Breaking news, breaking news. Dharmasthala ಫೈಲ್ಸ್ಗೆ ಮತ್ತೊಂದು ತಿರುವು ಸಿಕ್ಕಿದೆ. ಇಂದು ಮತ್ತೊಬ್ಬ ಜೀವಂತ ಸಾಕ್ಷಿ SIT ಮುಂದೆ ಹಾಜರಾಗಿದ್ದಾನೆ. ಆ ವ್ಯಕ್ತಿ ತಂದಿರುವ ಸಾಕ್ಷಿಯಾದ್ರೂ ಏನು? ಇದರ ಬೆನ್ನಲ್ಲೇ ಭೀಮನಿಗೆ ಧಮಕಿ ಹಾಕಿದ ಇನ್ಸ್ಪೆಕ್ಟರ್ Manjunath Gowdaರವರ ಸ್ಫೋಟಕ ವಿಡಿಯೋ ಒಂದು ಹೊರಬಂದಿದೆ. ಕಾರ್ಯಾಚರಣೆ ವೇಳೆ ಇನ್ಸ್ಪೆಕ್ಟರ್ Manjunath ಕೇಸ್ಗೆ ಸಂಬಂಧಪಟ್ಟ ಮಾಹಿತಿಗಳನ್ನ ಫೋನ್ನಲ್ಲಿ ದಣಿಗಳ ಬಳಿ ಮಾತನಾಡುತ್ತಿರುವ ವಿಡಿಯೋ ಒಂದು ವೈರಲ್ ಆಗಿದೆ. ಈಗ Manjunath Gowdaರವರ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಆ ಸಂಪೂರ್ಣ ವಿಡಿಯೋವನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಅದಕ್ಕೂ ಮುನ್ನ ಭೀಮನಿಗೆ ಧಮಕಿ ಹಾಕಿದ ಆಫೀಸರ್ Manjunath Gowdaರವರ ಮೇಲೂ ತನಿಖೆಯಾಗಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಮತ್ತು I support Bhima ಅಂತ ಈ ಕೂಡಲೇ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇಟ್ಲಂಪಡಿ ನಿವಾಸಿ ಜಯಂತ್ ಎಂಬುವ ವ್ಯಕ್ತಿ ದಿಢೀರಂತ ಮಾಧ್ಯಮಕ್ಕೆ ಸಂದರ್ಶನವನ್ನ ನೀಡಿದ್ದಾರೆ. ಆತ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಈ ರೀತಿ ದಿಢೀರಂತ ಬರಲು ಕಾರಣವೇನೆಂದ್ರೆ, ನನಗೆ ಇಷ್ಟು ದಿನ ಭಯ ಇತ್ತು, ಆದ್ರೆ ಈಗ SIT ತಂಡ ಮೂಳೆಗಳು ಮತ್ತು ಬುರುಡೆಗಳನ್ನ ಹೊರ ತೆಗೆಯುತ್ತಿದ್ದಂತೆಯೇ ನನಗೆ ಧೈರ್ಯ ಬಂದಿದೆ. ನಾನು ನಿಜ ಹೇಳಬೇಕು, ಸತ್ಯವನ್ನ ಹೊರ ತೆಗಿಬೇಕು ಎಂದು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಸುಮಾರು 15 ವರ್ಷಗಳ ಹಿಂದೆ ಒಬ್ಬ ಬಾಲಕಿಯ ಶವ ಅರ್ಧ ಕೊಳೆತ ಸ್ಥಿತಿಯಲ್ಲಿತ್ತು. ಅದನ್ನ ಯಾವುದೇ ರೀತಿಯ ಪೋಸ್ಟ್ ಮಾರ್ಟಮ್ ಕೂಡ ಮಾಡದೆ ಅಥವಾ ಅವರ ತಂದೆ ತಾಯಿಗೂ ಒಪ್ಪಿಸದೆ ಮತ್ತು ಕಾನೂನುಬದ್ಧವಾಗಿ ಏನೂ ಕೂಡ ಮಾಡದೆ ರಾತ್ರೋರಾತ್ರಿ ಇಲ್ಲಿ ಊತಾಕಿದ್ದಾರೆ. ಅದಕ್ಕೆ ನಾನೇ ಸಾಕ್ಷಿ, ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ. ಇದನ್ನೆಲ್ಲ ನಾನು SITಯ ಮುಂದೆ ದೂರು ದಾಖಲಿಸಿದ್ದೇನೆ. SIT ಅವರು ಸೋಮವಾರ ನನ್ನನ್ನ ಬರಲು ಹೇಳಿದ್ದಾರೆ ಮತ್ತು ಆ ಜಾಗವನ್ನ ತೋರಿಸಲು ಹೇಳಿದ್ದಾರೆ. ಇನ್ನು ಈತ 1986ನೇ ಇಸವಿಯಲ್ಲಿ ಮೃತಪಟ್ಟ ಪದ್ಮಲತಾರವರ ಸಂಬಂಧಿ ಕೂಡ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಪದ್ಮಲತಾ ಕಾಣೆಯಾಗಿ 56 ದಿನಗಳ ಬಳಿಕ ನೇತ್ರಾವತಿ ನದಿಯಲ್ಲಿ ಶವ ಸಿಕ್ಕಿತ್ತು. ಈ ಕೇಸ್ನ ಬಗ್ಗೆ ಇವತ್ತಿಗೂ ಕೂಡ ಇವರು ಹೋರಾಟವನ್ನ ನಡೆಸುತ್ತಿದ್ದು ಯಾವುದೇ ರೀತಿಯ ನ್ಯಾಯ ಸಿಕ್ಕಿಲ್ಲ. ಇನ್ನು ನಾಳೆ ಇವರು SIT ಮುಂದೆ ಯಾವ ಸಾಕ್ಷಿ ಕೊಡ್ತಾರೆ ಅಂತ ನಾವು ನೀವು ಕಾದು ನೋಡೋಣ.
ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೌಜನ್ಯ ಪ್ರಕರಣ ಈಗಾಗಲೇ 12 ವರ್ಷಗಳು ಕಳೆದಿವೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಯಾಗಿ ಮತ್ತು SIT ರಚನೆ ಕೂಡ ಆಯಿತು. ಇದಕ್ಕೆ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ತಂದವನು ಅಂತಂದ್ರೆ ಆತ ಭೀಮಾ ಅನ್ನುವ ಓರ್ವ ವ್ಯಕ್ತಿ. ಅವನು ತನ್ನ ಎಲ್ಲಾ ಸಾಕ್ಷಿಗಳನ್ನು ಹೇಳಿದಾನೆ. ಅವನ ಹತ್ರ ಇದ್ದಿದ್ದ ಒಂದು ತಲೆ ಬುರುಡೆಯನ್ನು ಕೂಡ ತೆಗೆದುಕೊಂಡು ಬಂದು ಅಲ್ಲಿ ಸಾಕ್ಷಿ ರೂಪದಲ್ಲಿ ಕೊಟ್ಟಿದ್ದಾನೆ ಮತ್ತು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಈ ಒಂದು ಕೇಸ್ಗೆ ದೊಡ್ಡ ತಿರುವನ್ನ ಕೊಟ್ಟಿದ್ದಾನೆ. ಅವನ ಮುಖಾಂತರ SIT ಟೀಮ್ನವರು ರಚನೆಯಾಗಿ ಅವನು ಹೇಳಿದ್ದೆಲ್ಲ ನಿಜ ಅಂತ ನಂಬಿ ಮತ್ತೆ ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಈ ಒಂದು ಟೈಮ್ನಲ್ಲಿ ಭೀಮಾ ಹೇಳಿರುವ ಎಲ್ಲಾ ಸಾಕ್ಷಿಗಳು ನಿಜಾನ ಸುಳ್ಳ ಅಂತ ಕಾರ್ಯಾಚರಣೆ ನಡೀತಿರುವಾಗ ಅವನು 10-12 ವರ್ಷಗಳ ಬಳಿಕ ಇಲ್ಲಿಗೆ ಬಂದು ಅವನ ಕೈಲಾದಂತ ಎಲ್ಲಾ ಸಾಕ್ಷಿಗಳನ್ನು ಅವನು ತೋರ್ಸೋದಕ್ಕೆ, ನಿರೂಪಣೆ ಮಾಡೋದಕ್ಕೆ ಹಾಗೂ ನಾನೇನಾದ್ರೂ ಹೇಳಿದ್ದೆಲ್ಲ ಸುಳ್ಳಾದ್ರೆ ನನ್ನನ್ನ ಗಲ್ಲಿಗೇರಿಸಿ, ನಾನು ಹೇಳ್ತಿರೋದಷ್ಟು ಸತ್ಯ ಅಂತ ಹೇಳಿ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ಒಂದು ಕೇಸ್ನ Dharmasthala ಫೈಲ್ಸ್ಗೆ ಟ್ವಿಸ್ಟ್ ಅನ್ನ ತಂದ್ಕೊಟ್ಟಂತವನು ಭೀಮಾ. ಇಡೀ ದೇಶ ಪೂರ್ತಿ ಕಾಯ್ತಾ ಇರುವಂತದ್ದು ಈ ಒಂದು Dharmasthala ಫೈಲ್ಸ್ಗೆ ನ್ಯಾಯ ಸಲ್ಲಿಕೆ ಆಗ್ಲಿ ಅಂತ. ಇಂಥ ಟೈಮ್ನಲ್ಲಿ SIT ಟೀಮ್ನ ಬಹಳ ನಂಬ್ಕೊಂಡಿದ್ರು ನಮ್ಮ ಜನತೆ. ಆಗ SIT team ನಲ್ಲೇ ಒಬ್ಬ ಪೊಲೀಸ್ ಆಫೀಸರ್ ಆದ Manjunath ಗೌಡರವರು ಭೀಮನನ್ನೇ ಬ್ರೈನ್ ವಾಶ್ ಮಾಡಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ ಮತ್ತು ಆತನನ್ನ ಬೆದರಿಕೆ ಹಾಕಿ ಈ ಕೇಸ್ನ ನೀನು ವಾಪಸ್ ತೆಗೆದುಕೊಳ್ಬೇಕು, ಇಲ್ವಾದ್ರೆ ನಿನ್ನನ್ನೇ ಈ ಕೇಸ್ನಲ್ಲಿ ಸಿಕ್ಸಿ ನಿನ್ನನ್ನ ಗಲ್ಲಿಗೆ ಏರ್ಸಲಾಗುತ್ತೆ, ನಿನಗಿದೆಲ್ಲ ಬೇಕಾ ಅಂತ ಹೇಳಿ ಬ್ರೈನ್ ವಾಶ್ ನ ಮಾಡಿ ಅವನ ಕೈಲಿ ಒಂದು ವಿಡಿಯೋವನ್ನ ಕೂಡ ಮಾಡ್ಕೊಂಡು ಅವರು ಅದನ್ನ ಎತ್ತಿಟ್ಕೊಂಡಿದ್ದಾರೆ ಅಂತ ದೂರು ದಾಖಲಾಗಿದೆ. ಇನ್ನು SIT team ರಚನೆ ಆಗ್ತಿದ್ದಂಗೆ ಅದರ ಮುಖ್ಯಸ್ಥರಾದ ಪ್ರಣಬ್ ಮೊಹಂತಿ ಅವರು ಮೊದಲೇ ಸ್ಪಷ್ಟಪಡಿಸಿದ್ದು ಏನು ಅಂತಂದ್ರೆ, ಅವರ ಟೀಮ್ ಮೆಂಬರ್ಸ್ಗೆ ಎಲ್ಲರಿಗೂ ಹೇಳಿದ್ರು, ಯಾರೂ ಕೂಡ ಇಲ್ಲಿ ಸೆಲ್ ಫೋನ್ ನ ಯೂಸ್ ಮಾಡೋ ಹಾಗಿಲ್ಲ, ಯಾರು ಕೂಡ ಫೋನ್ ನ ಯೂಸ್ ಮಾಡೋ ಹಾಗಿಲ್ಲ, ಇಲ್ಲಿ ನಡೆಯುವ ಕಾರ್ಯಾಚರಣೆಗಳ ಬಗ್ಗೆ ಎಲ್ಲೂ ಕೂಡ ಮಾಧ್ಯಮಗಳಿಗೆ ಆಗಲಿ, ಮೀಡಿಯಾಗಳಿಗೆ ಆಗಲಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿಗೆ ಆಗಲಿ ಯಾವ ವಿಷಯನೂ ತಿಳಿಬಾರ್ದು, ಇದು ಬಹಳ ಕಾನ್ಫಿಡೆನ್ಷಿಯಲ್ ಆಗಿರಬೇಕು ಅಂತ ಹೇಳಿದ್ರು. ಮತ್ತು ಎಲ್ಲಾ ಸೆಲ್ ಫೋನ್ಗಳನ್ನು ಅವರ ಒಂದು ಆಫೀಸ್ನಲ್ಲೇ ಅದನ್ನ ಕೊಟ್ಬಿಟ್ಟು ಬರಬೇಕು ಅಂತ ಕೂಡ ಪ್ರಣಬ್ ಮೊಹಂತಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿರ್ತಾರೆ. ಆದ್ರೂ ಕೂಡ ಈ ಒಂದು ಜಾಗದಲ್ಲಿ ಭೀಮನನ್ನ ಕರೆತಂದಾಗ ಅಲ್ಲಿ ಮಾರ್ಕಿಂಗ್ಸ್ ಮಾಡುವ ಸಮಯದಲ್ಲಿ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು, Manjunath Gowda ಪೊಲೀಸ್ ಆಫೀಸರ್ ಏನಿದ್ದಾರೆ ಅವರ ಕೈಯಲ್ಲಿ ಸೆಲ್ ಫೋನ್ ಇದೆ, ಅವರ ಕೈಯಲ್ಲಿ ಫೋನ್ ನ ಮುಖಾಂತರ ಯಾರತ್ರನೋ ಮಾತನಾಡ್ತಿರೋ ದೃಶ್ಯ ನಿಮ್ಗಿಲ್ಲಿ ಕಾಣ್ತಾ ಇದೆ. ಅವರು ಈ ವಿಷಯವನ್ನ ಯಾರಿಗೆ ಮುಟ್ಟಿಸ್ತಿದ್ದಾರೆ ಅನ್ನುವ ಒಂದು ದೊಡ್ಡ ಡೌಟ್ ಎಲ್ಲರಿಗೂ ಸೃಷ್ಟಿಯಾಗುತ್ತೆ. ಯಾಕಂದ್ರೆ ಇದರ ಹಿಂದೆ ದೊಡ್ಡ ದೊಡ್ಡ ಜನರ ಕೈವಾಡವಿರಬಹುದು ಮತ್ತು ದಣಿಗಳಿಗೆ ಇವರೇನಾದ್ರೂ ಎಲ್ಲವನ್ನ ಒಪ್ಪಿಸ್ತಾ ಇದ್ದಾರಾ ಅನ್ನುವ ಡೌಟ್ ಖಂಡಿತವಾಗ್ಲೂ ಇಲ್ಲಿ ಸೃಷ್ಟಿಯಾಗುತ್ತೆ. ಇಂಥ ಒಬ್ಬ ಪೊಲೀಸ್ ಆಫೀಸರ್ನ ಈ ಒಂದು SIT team, ಈ ಒಂದು ನಿಷ್ಠಾವಂತ ಆಫೀಸರ್ಗಳಿರುವಂತಹ ಟೀಮ್ಗೆ ಯಾರು ಸೇರಿಸಿದ್ರು ಅನ್ನುವ ಡೌಟ್ ಕೂಡ ಇಲ್ಲಿ ಸೃಷ್ಟಿಯಾಗುತ್ತೆ. ಇನ್ನು Manjunath Gowda ಪೊಲೀಸ್ ಆಫೀಸರ್ ಏನಿದ್ದಾರೆ, ಆ ಒಂದು ಬೆದರಿಕೆ ಹಾಕಿದ್ದಾರೆ ಭೀಮನಿಗೆ ಅಂತ ಇವತ್ತು ಎಲ್ರಿಗೂ ತಿಳಿದು ಬಂದಿದೆ. ಮತ್ತು ಇದರ ಬೆನ್ನಲ್ಲೇ ಇದರ ಹಿಂದೆನೆ ನಿನ್ನೆ ಶ್ರೀನಿವಾಸರಾವ್ರವರು ಅಂತಂದ್ರೆ ಆ ಪಂಚಾಯತಿ ಅಧ್ಯಕ್ಷರು ಭೀಮನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ರು. ಇವರು ನಿಜವಾಗ್ಲೂ ದಾಖಲಾತಿಗಳನ್ನ ಇಟ್ಕೊಂಡಿದ್ರೆ ಮತ್ತು ಇವರಿಗೂ ಈ ಶವಗಳಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅನ್ನೋದೇ ಆಗಿದ್ರೆ ಇವರು ಪ್ರೂವ್ ಮಾಡಬೇಕು ಹೊರ್ತು ಈ ರೀತಿ ಭೀಮಾ ಹಾಕಿರುವ ಒಂದು ಪ್ರಶ್ನೆಗಳಿಗೆ ಅಥವಾ ಭೀಮಾ ತೋರಿಸ್ತಾ ಇರುವ ಸಾಕ್ಷ್ಯಾಧಾರಗಳಿಗೆ ಯಾವುದಕ್ಕೂ ಅಡ್ಡಿಪಡಿಸಬಾರ್ದು. ನಿನ್ನೆ ಕೂಡ ಶ್ರೀನಿವಾಸರಾವ್ರವರು ಆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಭೀಮನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ರು. ಏನಪ್ಪಾ ಅಂತಂದ್ರೆ, ಭೀಮಾ ಅನ್ನುವವನು ಇಲ್ಲಿ ನಾವು 2014ರವರೆಗೂ ಕೆಲಸ ಮಾಡ್ತಿದ್ದ, ನಾವೇ ಅವನನ್ನ ತೆಗೆದುಹಾಕಿದ್ದು. ಕಾರಣ ಏನಂದ್ರೆ ಅವನು ಶವಗಳ ಮೇಲೆ ಇದ್ದಂತಹ ಒಂದು ಆರ್ನಮೆಂಟ್ಸ್ ಅಂದ್ರೆ ಜ್ಯುವೆಲರೀಸ್ ಮತ್ತೆ ಒಡವೆಗಳು, ಅದರ ಒಂದು ದುಡ್ಡು, ಅದರ ಹಣಕಾಸು ಏನೇ ಇದ್ರೂ ಅದನ್ನೆಲ್ಲ ತೆಗೆದುಕೊಂಡು ಹೋಗಿ ಬೇರೆ ಬೇರೆ ಕಡೆ ಮಾರಾಟವನ್ನ ಮಾಡ್ತಿದ್ದ. ಈ ರೀತಿ ಕಳ್ಳತನ ಮಾಡ್ತಿದ್ದ ಆರೋಪದ ಮೇಲೆ ನಾವು ನಮ್ಮ ಒಂದು ದೃಷ್ಟಿಗೆ ಅದು ಬಂದ ಮೇಲೆ ನಾವು ಅವನನ್ನ ಈ ಕೆಲಸದಿಂದ ತೆಗೆದು ಹಾಕಿದ್ವಿ, ನಾವೇ ಸ್ವತಃ ಅವನನ್ನ ಕಳಿಸಿದ್ವಿ, ಇವನು ಯಾರಂತ ನಮ್ಗೆ ಈಗಾಗ್ಲೇ ಗೊತ್ತಾಗಿದೆ, ಇವನೊಬ್ಬ ದೊಡ್ಡ ಕಳ್ಳ ಅಂತ ಇವನೇ ಆರೋಪಿ ಅನ್ನೋ ರೀತಿಲಿ ಅವರು ಬಿಂಬಿಸ್ತಾ ಇದ್ದಾರೆ. ನಿಜವಾಗ್ಲೂ ಭೀಮಾ ಹೇಳ್ತಿರೋದೆಲ್ಲ ಸುಳ್ಳು ಅನ್ನೋದಾಗಿದ್ರೆ ಅದು ಸಾಬೀತಾಗುತ್ತೆ. ಇವರು ಕಾಯೋದನ್ನ ಬಿಟ್ಟು ಯಾಕೆ ಇಲ್ಲ ಸಲ್ಲದ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ ಕೇಸ್ನ ಬಗ್ಗೆ ಅಂತ ಕೂಡ ಪ್ರಶ್ನೆ ಎಲ್ಲರ ಮಧ್ಯೆ ಕಾಡ್ತಾ ಇದೆ. ಇನ್ನು ಈ Manjunath Gowda ಅನ್ನುವ ಪೊಲೀಸ್ ಆಫೀಸರ್ ಬಗ್ಗೆ ಇದು ಒಂದೇ ಪ್ರಕರಣದ ಬಗ್ಗೆ ಆರೋಪ ಇಲ್ಲ, ಇದ್ರ ಹಿಂದೆ ಸಾಕಷ್ಟು ಪ್ರಕರಣಗಳ ಬಗ್ಗೆ ಇವರ ಮೇಲೆ ಆರೋಪಗಳಿದೆ. ಅದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ ಇವಾಗ. 2018ರ ಟೈಮ್ನಲ್ಲಿ ಆ ಒಂದು ಹಿಂದಿನ ಕತೆ ಏನಪ್ಪಾ ಅಂತಂದ್ರೆ, ಸಿನಿಮಾ ಚಿತ್ರೀಕರಣದ ವೇಳೆಯಲ್ಲಿ ಒಂದು ಟೀಮ್ ಬಂದಿತ್ತು. ಆ ಟೀಮ್ ಲೀಡರ್ ಆಗಿರುವಂತಹ ಅಶ್ವಿನ್ ಎಂಬುವವನು ಆ ಒಂದು ಸಹ ನಟಿಯ ಜೊತೆ ಲೈಂಗಿಕ ದೌರ್ಜನ್ಯ ನಡೆಸ್ತಾನೆ. ಇದ್ರ ಬಗ್ಗೆ ದೂರು ನೀಡೋದಕ್ಕೋಸ್ಕರ ಹೊಸನಗರ ಪೊಲೀಸ್ ಠಾಣೆಗೆ Manjunath Gowda ಇನ್ಸ್ಪೆಕ್ಟರ್ನ ಬಳಿ ಆ ಹುಡುಗಿಯ ಪೇರೆಂಟ್ಸ್ ಬರ್ತಾರೆ. ಆಗ ಆ ಹುಡುಗಿಯ ಪೇರೆಂಟ್ಸ್ನೇ ಹೆದರಿಸಿ ಈ ಪ್ರಕರಣವನ್ನ ಮಕಾಡೆ ಮಲಗಿಸಿದ್ರಂತೆ Manjunath ಗೌಡರವರು. ಈ ಒಂದು ಆರೋಪ ಕೂಡ ಅವರ ಮೇಲಿದೆ. ಮತ್ತು ಚುನಾವಣೆ ಮುಗಿದು ಒಂದು ವರ್ಷ ಕಳೆದ್ರೂ ಕೂಡ ಈ ಒಂದು ಪ್ರಕರಣಕ್ಕೆ ಯಾವುದೇ ರೀತಿ ತಿರುವು ಕಾಣಲಿಲ್ಲ. ಇದಾದ ಬೆನ್ನಲ್ಲೇ ಮತ್ತೊಂದು ಪ್ರಕರಣ ಏನಪ್ಪಾ ಅಂತಂದ್ರೆ, ಪುರಾತನ ಐತಿಹಾಸಿಕ ನಗರ ಕೋಟೆಯನ್ನ ಸಂರಕ್ಷಣೆಗಾಗಿ ಸರ್ಕಾರ 1 ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿತ್ತು. ಅಲ್ಲಿರುವ ಒಂದು ಹೊಸ ನಗರದ ಕೋಟೆ, ಅದಕ್ಕೆ ಕಾಂಪೌಂಡ್ ನಿರ್ಮಾಣಕ್ಕೆ ಅಂತ ವಿನಿಯೋಗ ಮಾಡಿತ್ತು ಸರ್ಕಾರ. ಸೊ 50-60 ಲಕ್ಷ ರೂಪಾಯಿಯಷ್ಟು ಬೆಲೆ ಬಾಳುವ ಕಬ್ಬಿಣವನ್ನು ಅಲ್ಲಿ ಕಳ್ಳತನ ಮಾಡಲಾಗಿತ್ತು. ಇದ್ರ ಬಗ್ಗೆ ಸ್ಥಳೀಯರು ದೂರನ್ನ ಕೊಟ್ಟರು ಕೂಡ ಒಂದು ವರ್ಷ ಕಳೆದ್ರು ಕೂಡ ಒಂದು ಪ್ರಕರಣಕ್ಕೆ ನೋ ಯೂಸ್, ಯಾವುದೇ ರೀತಿಯ ಒಳ್ಳೆಯ ರಿಸಲ್ಟ್ ಬರಲೇ ಇಲ್ಲ. ಯಾಕಂದ್ರೆ ಅಲ್ಲಿ ಇದ್ದಿದ್ದು Manjunath Gowda, because ಅವರು ಬಹಳ ಒಂದು ನಟೋರಿಯಸ್ ಆಫೀಸರ್ ಆಗಿದ್ರು. ಅವರು ಯಾವುದೇ ರೀತಿ ನ್ಯಾಯ ಸಲ್ಲಿಕೆ ನೀಡ್ತಿರ್ಲಿಲ್ಲ. ಇನ್ಸ್ಪೆಕ್ಟರ್ Manjunath ಗೌಡರವರು ಇದರಲ್ಲಿ ಶಾಮೀಲಾಗಿದ್ರು ಅನ್ನುವ ಮಾತುಕತೆಗಳು ಕೂಡ ಅಲ್ಲಿ ಚರ್ಚೆ ಆಗ್ತಿದೆ. ಇವತ್ತಿಗೂ ಕೂಡ ಆ ಒಂದು ಆರೋಪ ಅವ್ರ ಮೇಲಿದೆ. ಇಷ್ಟೆಲ್ಲ ಕಾಂಟ್ರವರ್ಸಿಗಳಿಗೆ ಒಳಗಾಗಿರುವಂತಹ Manjunath Gowda ಅಂತಹ ಪೊಲೀಸ್ ಆಫೀಸರ್ನ ಈ ಒಂದು SIT team ನಲ್ಲಿ ಯಾರು ಸೇರಿಸಿದ್ದು, ಯಾರ ಇನ್ಫ್ಲೂಯೆನ್ಸ್ ಮೇರೆಗೆ ಇವರು ಇಲ್ಲಿ ಬಂದು ಸೇರ್ಕೊಂಡ್ರು ಮತ್ತು ಇವರು ಯಾರಿಗೆ ವಿಷಯವನ್ನ ಮುಟ್ಟಿಸ್ತಾ ಇದ್ರು, ಇದರ ಹಿಂದೆ ಬಹಳ ದೊಡ್ಡ ದೊಡ್ಡ ಜನರ ಕೈವಾಡವಿದೆ ಅನ್ನುವ ಪ್ರಶ್ನೆ ಎಲ್ಲರಲ್ಲೂ ಹುಟ್ಕೊಳ್ತಾ ಇದೆ. ಮತ್ತು ಇವರು ಭೀಮನಿಗೆ ಏನ್ ಬೆದರಿಕೆ ಹಾಕಿ ವಿಡಿಯೋವನ್ನ ಮಾಡ್ಕೊಂಡ್ರು ಅನ್ನುವ ಸುದ್ದಿ ಯಾವಾಗ ಎಲ್ಲರಿಗೂ ಗೊತ್ತಾಯ್ತು, ದೊಡ್ಡದಾಗ್ತಾ ಹೋಯ್ತು, ಆಗ ಇವರಿಗೆ 2 ದಿನಗಳ ಕಾಲ ರಜೆಯನ್ನ ಕೊಟ್ಟು ಕಳಿಸಲಾಗಿದೆ. ಇಂಥವ್ರನ್ನ ರಜೆ ಕೊಟ್ಟು ಕಳಿಸೋದಲ್ಲ, ಬದಲಾಗಿ SIT team ನಿಂದಾನೇ ಕಿತ್ತಾಕ್ಬೇಕು. ಅಷ್ಟೇ ಅಲ್ಲದೆ ಇವರನ್ನ ಮೇಲೆ ಕೂಡ ತನಿಖೆಯನ್ನ ಮಾಡಬೇಕು. ಯಾಕೆ ಇವರು ಈ ರೀತಿ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, ಭೀಮನಿಗೆ ಯಾಕೆ ಬೆದರಿಕೆ ಹಾಕಿ ವಿಡಿಯೋವನ್ನ ಮಾಡ್ಕೊಂಡಿದ್ದಾರೆ, ಇವರು ಯಾರು ಇದನ್ನೆಲ್ಲ ಮಾಡೋದಿಕ್ಕೆ, ಇವರಿಗೆ ಯಾರು ಈ ಅಧಿಕಾರವನ್ನ ಕೊಟ್ಟಂತವ್ರು ಮತ್ತು ಇವರು ಯಾರಿಗೆ ವಿಷಯವನ್ನ ಮುಟ್ಟಿಸ್ತಾ ಇದ್ರು, ಏನ್ ಇವರ ಪಿತೂರಿ ಅಂತ ಕೂಡ ತನಿಖೆ ಮಾಡ್ಲೇಬೇಕು. ಇನ್ನು ಎಲ್ಲರ ಕಣ್ಣಿರೋದು 13ನೇ ಪಾಯಿಂಟ್ ಮೇಲೆ. ಯಾಕಂದ್ರೆ ಭೀಮಾ ಹೇಳಿರೋದು 30ಕ್ಕಿಂತ ಹೆಚ್ಚು ಶವಗಳನ್ನ ನಾನು ಅಲ್ಲಿ ಊತ್ ಹಾಕಿದ್ದೆ ಅಂತ. 13ನೇ ಪಾಯಿಂಟ್ ಮಂಡೇ ಅಂದ್ರೆ ಸೋಮವಾರದಂದು ಇದ್ರ ಬಗ್ಗೆ ಸಾಕಷ್ಟು ಸಂಜೆ ಒಳಗೆ ಇದ್ರ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ನಾವು ಕಲೆ ಹಾಕ್ಬೋದು. ಸೊ ನಾವು ಕಾದು ನೋಡ್ಲೇಬೇಕು 13ನೇ ಒಂದು ಪಾಯಿಂಟ್ ನಲ್ಲಿ ಎಷ್ಟು ಶವಗಳು ಹೂತಾಕಿದ್ದಾನೆ, ಅಲ್ಲಿ ಎಷ್ಟು ಕಳೆಬರಹಗಳು ಸಿಗುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕು. ಮತ್ತು ಭೀಮನಿಗೆ ಬೆದರಿಕೆ ಹಾಕಿ ಇನ್ಫ್ಲೂಯೆನ್ಸ್ ಮಾಡಿದಂತಹ ಈ Manjunath Gowda ಅಂತಹ ಓರ್ವ ಅಧಿಕಾರಿಯ ಮೇಲೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನಿವೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.